BSY ಆ ಒಂದು ಪ್ಲಾನ್ BYVಗೆ ಭಾರಿ ಸಂಕಷ್ಟ. ಹಳ್ಳಕ್ಕೆ ಬಿದ್ದವರಿಗೆ BJPಯಲ್ಲಿ ಆಳಿಗೊಂದು ಏಟು. ಯತ್ನಾಳ್, ರಮೇಶ್ ಸಿಂಹ ರೊಚ್ಚಿಗೆದ್ದಿದ್ದೇಕೆ? ಮಾಜಿ ಸಿಎಂ BSY ಅವರ ಒಂದು ಪ್ಲಾನ್ ಫೇಲ್ ಆಗಿದ್ದಕ್ಕೆ ಇದೀಗ ಅವರ ಪುತ್ರ BY ವಿಜಯೇಂದ್ರಗೆ ಭಾರಿ ಸಂಕಷ್ಟ ಎದುರಾಗಿದೆ. ಹಳ್ಳಕ್ಕೆ ಬಿದ್ದವರಿಗೆ BJPಯಲ್ಲಿ ಆಳಿಗೊಂದು ಏಟು ಬೀಳ್ತಿದೆ. ಹಾಗಾದ್ರೆ vijayendra ಅವರ ನಾಯಕತ್ವದ ವಿರುದ್ಧ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ರೊಚ್ಚಿಗೆದ್ದಿದ್ದಕ್ಕೆ? ಅಪ್ಪನ ಆಸರೆಯಲ್ಲಿ vijayendra ಶಾರ್ಟ್ಕಟ್ ಅಲ್ಲಿ ಸಿಎಂ ಆಗೋ ಪ್ಲಾನ್ ಮಾಡಿದ್ರ? ಅಷ್ಟಕ್ಕೂ ಏನದು ರಾಜ್ಯ BJPಯಲ್ಲಿ ದಗದಗಿಸುತ್ತಿರೋ ಬೆಂಕಿ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ಯಾರು? 2023ರ ಮೇಗಿಂತ ಮೊದಲು ರಾಜ್ಯ BJPಯಲ್ಲಿ ಓರ್ವ ಸಾಮಾನ್ಯ ಕಾರ್ಯಕರ್ತ. ಆದ್ರೆ BSY ಮಾಡಿದ ರಣತಂತ್ರದಿಂದ ಪಕ್ಷಕ್ಕಾಗಿ ಹತ್ತಾರು ವರ್ಷ ಮಣ್ಣು ಹೊತ್ತಿರೋರು ಇದೀಗ ರಾಜ್ಯಾಧ್ಯಕ್ಷ BY Vijayendra ಅವರ ಕೈ ಕೆಳಗೆ ಕೈ ಕಟ್ಕೊಂಡು ನಿಲ್ಲಬೇಕಾದ ಪರಿಸ್ಥಿತಿ ಬಂದಿದೆ. ಹೈಕಮಾಂಡ್ ಅದ್ಯಾವ ಆಂಗಲ್ ನಲ್ಲಿ ನೋಡಿ BSY ಪುತ್ರ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟು ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇದರಿಂದ BYV ನಾಯಕತ್ವವನ್ನ ನಾವು ಒಪ್ಪಿಕೊಳ್ಳೋದಿಲ್ಲ ಅಂತೇಳಿ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮೊದಲಿಂದಲೂ ಕೊತ್ತ ಕೊತ್ತ ಕುದಿಯುತ್ತಿದ್ದಾರೆ. ಇದೀಗ ಈ ರೆಬಲ್ ನಾಯಕರ ಲಿಸ್ಟ್ಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ, ಸಿಟಿ ರವಿ ಅವರು ಕೂಡ ಸೇರ್ಕೊಂಡಿದ್ದಾರೆ. ಹಾಗಾದ್ರೆ ರೆಬಲ್ ನಾಯಕರು BSY ಮತ್ತು BY Vijayendra ಅವರ ವಿರುದ್ಧ ರೊಚ್ಚಿಗೇಳೋಕೆ ಅದೇನ್ ಕಾರಣ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಪಕ್ಷದಲ್ಲಿ ತಮ್ಮ ಪುತ್ರ BY Vijayendra ಅವರನ್ನ BSY ಅದೇಗೆ ಫ್ರಂಟ್ ಲೈನ್ ಲೀಡರ್ ತರ ಬೆಳೆಸಿದ್ರು, ಅದಕ್ಕೆ ಅವರು ಮಾಡಿದ ರಣತಂತ್ರ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಮೊದಲಿಗೆ BY Vijayendra ಅವರನ್ನ MLA ಮಾಡೋದಕ್ಕೆ BSY ಪಕ್ಕಾ ಪ್ಲಾನ್ ಮಾಡಿದ್ರು. ವರುಣದಲ್ಲಿ ನಿಂತ್ರೆ vijayendra ಸೋಲ್ತಾರೆ ಅಂತ ಗೊತ್ತಾಗಿದ್ದೆ ತಡ ತಾವು ಸ್ಪರ್ಧಿಸುತ್ತಿದ್ದ ಶಿಕಾರಿಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ತಮ್ಮ ಪುತ್ರನನ್ನ ಕಣಕ್ಕಿಳಿಸಿ ಕೇವಲ 10,000 ಮತಗಳ ಅಂತರದಿಂದ ಗೆಲ್ಲಿಸಿಕೊಂಡ್ರು. ಎರಡನೇದಾಗಿ ಹೈಕಮಾಂಡ್ ಮಟ್ಟದಲ್ಲಿ ಸಿಂಪತಿ ಗಿಟ್ಟಿಸಿ ಮತ್ತು ಲಾಬಿ ನಡೆಸಿ ತಮ್ಮ ಪುತ್ರನಿಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಗಿಟ್ಟಿಸಿಕೊಡುವಲ್ಲಿ ಸಕ್ಸಸ್ ಆದ್ರು. ಮೂರನೆಯದಾಗಿ ಪಕ್ಷದಲ್ಲಿ vijayendra ಅವರ ರಾಜಕೀಯ ಭವಿಷ್ಯಕ್ಕೆ ಅಡ್ಡಿ ಆಗಬಹುದಾದ ರಾಜ್ಯ ಹಿರಿಯ ಮತ್ತು ವರ್ಚಸ್ವಿ ನಾಯಕರನ್ನು ತುಳಿಯೋ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಅದರಲ್ಲಿ ಮೈನ್ ಟಾರ್ಗೆಟ್ ಆಗಿದ್ದು ಹಿಂದೂ ಹುಲಿ ಖ್ಯಾತಿಯ ಬಸನಗೌಡ ಪಾಟೀಲ್ ಯತ್ನಾಳ್. ಹೌದು ವೀಕ್ಷಕರೇ, ಯತ್ನಾಳ್ ಹೇಳಿ ಕೇಳಿ BSY ಕುಟುಂಬದ ಕಡು ವಿರೋಧಿ ನಾಯಕ. BSY CM ಹುದ್ದೆಗೆ ರಾಜೀನಾಮೆ ಕೊಡೋದಕ್ಕೆ ಪರೋಕ್ಷವಾಗಿ ಯತ್ನಾಳ್ ಪ್ರಮುಖ ಕಾರಣ ಅನ್ನೋ ಆರೋಪವಿದೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯತ್ನಾಳ್ ಸೋಲಿಗೆ ವಿಜಯಪುರದಲ್ಲಿ BSY and team ತೆರೆಮರೆಯಲ್ಲಿ ಭರ್ಜರಿ ಕೆಲಸ ಮಾಡಿತ್ತು ಅನ್ನೋ ಮಾತುಗಳು ಇವೆ. ಜೊತೆಗೆ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನ ತಮ್ಮ ಪುತ್ರನಿಗೆ ಸಿಕ್ಕಿದ್ದೆ ತಡ ಯತ್ನಾಳ್ ಅವರ ಆಟಕ್ಕೆ ಪರ್ಮನೆಂಟ್ ಬ್ರೇಕ್ ಹಾಕೋಕೆ BSY ಯತ್ನಿಸಿದ್ರು ಎನ್ನಲಾಗ್ತಿದೆ. ಇನ್ನ ಇದೇ ರೀತಿ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಬಾಂಬೆ ಟೀಮ್ ಲೀಡರ್ ಆಗಿ ಬೆಳೆದಿದ್ದ ರಮೇಶ್ ಜಾರಕಿಹೊಳಿ ಅವರು ಕೂಡ ಪಕ್ಷದಲ್ಲಿ ಬೆಳೆಯದಂತೆ BSY ನೋಡಿಕೊಂಡಿದ್ರು. ಮತ್ತೊಂದು ಕಡೆ ಸಿಟಿ ರವಿ ಕೂಡ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ನಾಯಕರಾಗಿ ಬೆಳೆಯೋ ಸಾಧ್ಯತೆ ಇದೆ. ಹೀಗಾಗಿ ಇವರನ್ನ ಪಕ್ಷದಲ್ಲಿ ಸೈಡ್ ಲೈನ್ ಮಾಡೋ ಕೆಲಸ ನಡೆದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿಟಿ ರವಿ ಸೋಲೋಕೆ ಸ್ವಪಕ್ಷದ ಕೆಲ ನಾಯಕರ ಕುತಂತ್ರ ನಡೆದಿದೆ ಮತ್ತು ಅಡ್ಜಸ್ಟ್ಮೆಂಟ್ ರಾಜಕಾರಣವು ನಡೆದು ಹೋಗಿದೆ ಅಂತೇಳಿ ಖುದ್ದು ಸಿಟಿ ರವಿ ಅವರೇ ಆರೋಪಿಸಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಲೋಕಸಭಾ ಚುನಾವಣಾ ಟಿಕೆಟ್ ಸಿಗದಂತೆ ನೋಡಿಕೊಳ್ಳೋದ್ರಲ್ಲಿ BSY ಮತ್ತು BY Vijayendra ಪಾತ್ರ ದೊಡ್ಡದಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ.
ಇದೇ ಕಾರಣಕ್ಕೆ ನಿನ್ನೆ ಪ್ರತಾಪ್ ಸಿಂಹ ಪರೋಕ್ಷವಾಗಿ vijayendra ಮತ್ತು ಪಕ್ಷದ ನಾಯಕತ್ವದ ವಿರುದ್ಧ ಅಪಸ್ವರ ಎತ್ತಿದ್ದು. ರಾಜ್ಯ ಬಿಜೆಪಿಯಲ್ಲಿ ನನಗೆ ಎಲ್ಲರಿಗಿಂತ ಹೆಚ್ಚು ಅನುಭವ ಇದೆ, ಆದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆಯುತ್ತಿದೆ ಅಂತೇಳಿ ಕುಟುಕಿದ್ರು. ಇನ್ನ ದಲಿತರ ಬಗ್ಗೆ ಆಗಾಗ ಬಿಜೆಪಿ ನಾಯಕರು ಪ್ರೀತಿಯನ್ನ ಉಕ್ಕಿ ಹರಿಸುತ್ತಾರೆ. ಆದ್ರೆ ಬಿಜೆಪಿಯಲ್ಲಿರೋ ದಲಿತ ನಾಯಕ ಅರವಿಂದ್ ಲಿಂಬಾವಳಿ ಅವರಿಗೆ ಟಿಕೆಟ್ ಕೊಡದೆ ವಂಚಿಸಿದ್ದು BSY ಮತ್ತು BY Vijayendra ಅವರಲ್ವೇ. ಇದಷ್ಟೇ ಅಲ್ಲ, BY Vijayendra ಅವರು ಬೆಳೆಯೋಕೆ ಮತ್ತು ಶಾರ್ಟ್ ಕಟ್ ಅಲ್ಲಿ ಸಿಎಂ ಆಗೋದಕ್ಕೆ ರಾಜ್ಯ ಬಿಜೆಪಿಯ ಪ್ರಭಾವಿ ನಾಯಕರನ್ನ ತುಳಿಯೋ ಕೆಲಸ ನಿರಂತರವಾಗಿ ನಡೀತಾನೆ ಇದೆ. ಆದ್ರೆ ಈಗ ಬಿಜೆಪಿ ಅತೃಪ್ತರ ಟೀಮ್ ಅಲರ್ಟ್ ಆಗಿದೆ. ಇಷ್ಟು ದಿನ ವಿವಿಧ ಕಡೆ ಸಭೆ ಸೇರಿ ಈ ಬಗ್ಗೆ ಚರ್ಚೆ ನಡೆಸುತ್ತಿದ್ದ ಅತೃಪ್ತರ ಟೀಮ್ ಇದೇ ಆಗಸ್ಟ್ 21ರಂದು ಬೆಂಗಳೂರಲ್ಲಿ BY Vijayendra ಅವರ ವಿರುದ್ಧ ಬಂಡಾಯದ ಕಹಳೆ ಮೊಳಗಿಸೋಕೆ ಸಜ್ಜಾಗಿದೆ. ಬೆಂಗಳೂರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಬಂಡಾಯದ ಕಹಳೆ ಮತ್ತಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಇದ್ದು, ಇನ್ನೊಂದು ವಾರದಲ್ಲಿ ರಾಜಧಾನಿ ಬೆಂಗಳೂರಲ್ಲಿ ಮತ್ತೊಂದು ಸಭೆ ನಿಗದಿಯಾಗಿದೆ. ಈ ಬಾರಿ ಎಲ್ಲ ಜಿಲ್ಲೆಗಳಿಂದಲೂ ಅತೃಪ್ತ ಮುಖಂಡರನ್ನ ಸಭೆಗೆ ಆಹ್ವಾನಿಸಲು ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ BSY ಮತ್ತು BY Vijayendra ಹಳ್ಳಕ್ಕೆ ಬಿದ್ರ? ಹಳ್ಳಕ್ಕೆ ಬಿದ್ದವರಿಗೆ ಬಿಜೆಪಿಯಲ್ಲಿ ಆಳಿಗೊಂದು ಏಟು ಬೀಳೋದು ಗ್ಯಾರಂಟಿನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.